Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ಪ್ರೆಸೆಂಟ್ ನಾವು ಬಂದು chikkaballapura ಜಿಲ್ಲೆಯಲ್ಲಿರುವಂಥ nandi ಕ್ಷೇತ್ರದ ಶ್ರೀ ಭೋಗ ಯೋಗ ನಂದೀಶ್ವರ ದೇವಸ್ಥಾನಕ್ಕೆ ಬಂದಿದ್ದೀರಿ. ಈ ದೇವಾಲಯವು ಬೆಂಗಳೂರಿಂದ ಅರವತ್ತು ಕಿಲೋಮೀಟರ್ ಹಾಗೂ ಚಿಕ್ಕಬಳ್ಳಾಪುರದಿಂದ ಏಳು ಕಿಲೋಮೀಟರ್ ಆಗ್ತದೆ ಇಲ್ಲಿಕ. ಈ ದೇವಸ್ಥಾನ ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರದ ಎಂಟುನೂರ ಐವತ್ತು ಅಡಿ ಎತ್ತರದಲ್ಲೈತೆ. ಈ ದೇವಸ್ಥಾನಕ್ಕೆ ಮೂರು ಕಡೆ ಬಾಗಿಲು, ಗೇಟ್ ಬಾಗಿಲು ಐತೆ ಈ ಥರ. ಇದು ಬಂದು ಪೂರ್ವದ ದಿಕ್ಕಿನಲ್ಲಿರುವಂಥದ್ದು, ಮತ್ತು ಉತ್ತರ ದಕ್ಷಿಣಕ್ಕೂ ಗೇಟ್ ಬಾಗಿಲು ಐತೆ ಇದೇ ಥರ. ಆದರೆ ಅವು ಚಿಕ್ಕವು, ಇದು ದೊಡ್ಡದು. ಅಲ್ಲಿ ಕಾಣಿಸ್ತಾ ಇರೋದು ದೇವಸ್ಥಾನ ಮುಂಭಾಗದಲ್ಲಿರುವಂಥ ಗೋಪುರದ್ದು. ಈ nandi ಗ್ರಾಮವನ್ನು ಆವತಿಯ ನಾಯಕನಾದ ಬೈರೇಗೌಡ ಎಂಬುವರು ಮಧ್ಯಯುಗೀನ ಕಾಲದ ಕೊನೆಯಲ್ಲಿ ಸ್ಥಾಪನೆ ಮಾಡ್ತಾರೆ. ಆ ನಂತರದಲ್ಲಿ ಈ ಪ್ರದೇಶವು chikkaballapura ನಾಯಕರು ಮತ್ತು ಹೈದರ ಅಲಿ, ಟಿಪ್ಪು ಸುಲ್ತಾನ್ ಅವರು ಕೈಯಲ್ಲಿರುತ್ತೆ ಸ್ವಲ್ಪ ದಿನ ಮಟ್ಟಿಗೆ. ಇಲ್ಲಿ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಹಂಗಿರುತ್ತೆ. ಇವೆಲ್ಲ ಫುಲ್ಲು ಲೈಟಿಂಗ್ ಹಾಕ್ಬಿಡ್ತಾರೆ. ಅಲ್ಲಿ ದೇವಸ್ಥಾನ ಮುಂದೆ ಎಲ್ಲ ದೀಪಗಳಿಕ್ತಾರೆ. ನೋಡೋಕೆ ಮಾತ್ರ ಸೂಪರ್ ಆಗಿರುತ್ತೆ. ಮತ್ತು ಶಿವರಾತ್ರಿಯಿಂದ ಶಿವರಾತ್ರಿ ಆದ ಮೂರು ದಿನಗಳ ಕಾಲ ಇಲ್ಲಿ ಜಾತ್ರೆ ನಡೀತದೆ. ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ. ಇಲ್ಲಿ ಜಾತ್ರೆಗೆ ಮಾತ್ರ ಇಲ್ಲಿ ಆಂಧ್ರದವರು, ತಮಿಳುನಾಡಿನಿಂದ ಬರ್ತಾರೆ ಇಲ್ಲಿಗೆ. ಜನಸಾಗರನೇ ಸೇರುತ್ತೆ ಇಲ್ಲಿ. ಇವು ಬಂದು ತೇರಿನ ಚಕ್ರಗಳು, ಕಲ್ಲಿನವು. ಈಗಲೂ ಇಲ್ಲಿ ಕಲ್ಲನ್ನೇ ಯೂಸ್ ಮಾಡ್ತಾರೆ ತೇರು ಚಕ್ರಗಳು.
ಇದು ಗೋಪುರ. ಇದು ನೋಡಿ, ಇದು ತೇರು. ಈಗೆಲ್ಲ ವುಡ್ ಬರ್ತವೆ, ಬಟ್ ಇಲ್ಲಿ ಮಾತ್ರ ಇವಾಗ ಕಲ್ವೆ ಹಾಕ್ತಾರೆ. ನೋಡಿ, ಲೆಫ್ಟ್ ಸೈಡ್ ಇರೋದೇ ಒಂದು ಸೈಜು, ರೈಟ್ ಸೈಡ್ ಇರೋದೇ ಒಂದು ಸೈಜು. ಲೆಫ್ಟ್ ಸೈಡ್ ಇರೋದು ಈ ವರ್ಷ ಯೂಸ್ ಮಾಡಿದ್ರು ಜಾತ್ರೆಗೆ, ಅದಕ್ಕೆ ಪೇಂಟ್ ಎಲ್ಲ ಹಾಕಿಕ್ಕವ್ರೆ. ಇಲ್ಲಿ ತೇರ್ಗೆ ಹಾಕಿರೋ ಚಕ್ರಗಳು ಫೈಬರು, ಒರಿಜಿನಲ್ ಅಲ್ಲ. ಈ ದೇವಸ್ಥಾನವನ್ನು ಕ್ರಿಸ್ತ ಶಕ ಒಂಬತ್ತರಿಂದ ಹದಿನೈದನೇ ಶತಮಾನದ ನಡುವೆ ಕಟ್ಟಿದ್ದಾರೆ. ಈ ದೇವಸ್ಥಾನವನ್ನು ಬಾಣವಿದ್ಯಾಧರನ ರಾಣಿಯಾದ ರತ್ನಾವಳಿಯು ಕಟ್ಟಿಸ್ತಾಳೆ ಕ್ರಿಸ್ತ ಶಕ ಎಂಟುನೂರ ಹತ್ತರಲ್ಲಿ. ಈ ದೇವಾಲಯವು ಅವಳಿ ದೇವಾಲಯವೆಂದೇ ಪ್ರಸಿದ್ಧಿಯಾಗಿದೆ. ಯಾಕಂದರೆ ಉತ್ತರಕ್ಕೆ ಭೋಗನಂದೀಶ್ವರ, ದಕ್ಷಿಣಕ್ಕೆ ಅರುಣಾಚಲೇಶ್ವರ, ಎರಡು ಶಿವಾಲಯ ಶಿವ ದೇವಾಲಯಗಳು ಒಂದೇ ದೇವಾಲಯದಲ್ಲಿ ಐತೆ. ಇಲ್ಲಿ ಇವೆರಡರ ಮಧ್ಯೆ ಒಂದು ಚಿಕ್ಕದಾದ ಪಾರ್ವತಮ್ಮನ ದೇವಸ್ಥಾನ ಐತೆ. ದ್ರಾವಿಡ ಶೈಲಿಯ ಈ ದೇವಾಲಯವು ಕರ್ನಾಟಕದ ಅತ್ಯಂತ ಸುಂದರ ಹಾಗೂ ಅಲಂಕೃತ ದೇವಾಲಯವಾಗಿದೆ. ಇಲ್ಲಿ ದರ್ಶನಕ್ಕೆ ಹೋಗೋ ದಾರಿ ಮುಂದೆ ನಮ್ಗೆ ಕ್ಯಾಮ್ರಾ ಅಲೋ ಮಾಡಿಲ್ಲ, ವಿಡಿಯೋ ತೆಗಿಯೋಕ್ಕಾಗಿಲ್ಲ. ನಾವು ಹೋಗಿ ದರ್ಶನ ಮಾಡ್ಕೊ ಬಂದ್ರಿ. ತೆಂಗಿನಕಾಯಿ ಒಡೆಯುವ ಸ್ಥಳ ಇದು. ಕಾಯಿ ಇಲ್ಲೇ ಒಡ್ಕೊಂಡು ತಗೊಂಡೋಗ್ಬೇಕು ಒಳಗಡೆಗೆ. ಇಲ್ಲಿ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಗಿರಿ ಪ್ರದಕ್ಷಿಣೆ ಮಾಡ್ತಾರೆ. ಇಲ್ಲಿ ದೇವಸ್ಥಾನದಿಂದ ಹಿಡಿದು ಫುಲ್ಲು ನಂದಿ ಬೆಟ್ಟನ ಸುತ್ತಾಕೊಂಡು ಬರೋದು, ಮತ್ತು ಇಲ್ಲಿಗೆ ಬಂದು ದರ್ಶನ ಮಾಡ್ಕೊಳ್ಳೋದು. ಇದು ಬಂದು ಹದಿನೆಂಟು ಕಿಲೋಮೀಟ್ರು ಆಗುತ್ತೆ ಫುಲ್ ರೌಂಡ್ ಬರೋಕ್ಕೆ. ಇದು ಸ್ಟಾರ್ಟ್ ಮಾಡಿದ್ದು ಬಂದು ದೊಡ್ಡಬಳ್ಳಾಪುರದವರು. ಒಂದು ಹದಿನೈದು ಇಲ್ಲ ಇಪ್ಪತ್ತು ವರ್ಷದಿಂದ ಈ ಥರ ನಡೀತೈತೆ. ನೀವು ಯಾರಾದರೂ ಬರೋದಿದ್ದರೆ ಆಷಾಢದಲ್ಲಿ ಬಂದು ಗಿರಿ ಪ್ರದಕ್ಷಿಣೆ ಮಾಡಿ, ಒಳ್ಳೆಯದಾಗುತ್ತೆ.
ಈ ದೇವಾಲಯದಲ್ಲಿ ಕೆತ್ತನೆಯ ಕಲೆಗಾರಿಕೆಯಲ್ಲಿ ಹೊಯ್ಸಳ ದೇವಾಲಯಗಳನ್ನು ಮೀರಿಸುತ್ತದೆ ಅಂದರೆ ಏನು ಅಂದ್ಕೊಂಡಿದ್ದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ. ಈ ಕೆತ್ತನೆಗಳು ಕೆತ್ತಿದಂಥ ಕೈಗಳಿಗೆ ಕೋಟಿ ನಮಸ್ಕಾರಗಳು. ದೇವಸ್ಥಾನದ ಹಿಂದೆ ಕಾಣಿಸುವಂಥ ದೃಶ್ಯ ಇದು. ಇಲ್ಲಿರುವಂಥದ್ದು ಅರುಣಾಚಲೇಶ್ವರ ಗರ್ಭಗುಡಿ. ಅಲ್ಲಿ ದೂರ ಕಾಣಿಸ್ತಿರೋದು ಭೋಗನಂದೀಶ್ವರ ಸ್ವಾಮಿ ಗರ್ಭಗುಡಿ.
ಇಲ್ಲಿ ನೋಡಿ, ಯಾರು ಈ ದೇವರು ಅಂತ ನಂಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಕೋಣದ ತಲೆ ಮೇಲೆ ನಿಂತ್ಕೊಂಡಿದ್ದಾರೆ ದೇವರು ಇಲ್ಲಿ. ಅಲ್ಲಿಂದ ಕಾಣಿಸ್ತಿರೋದೇ ನಂದಿ ಬೆಟ್ಟ. ಇಲ್ಲಿಂದ ನೋಡೋಕೆ ಹಂಗೆ ಕಾಣಿಸುತ್ತೆ. ಗಿರಿಜಾಂಬ ದೇವಿಯ ದೇವಸ್ಥಾನ ಮುಂದೆ ಇರುವಂತಹ ನಂದಿ ಮತ್ತು ಸಿಂಹ. ಇಲ್ಲಿ ದೊಡ್ಡ ಚೌಕಾಕಾರದ ಕಲ್ಯಾಣಿ ಐತೆ ಒಳಗಡೆ, ಅದು ಓಪನ್ ಮಾಡಿಲ್ಲ. ಇಲ್ಲಿ ಕ್ಯಾಮ್ರಾ, ಫೋಟೋಗ್ರಫಿ, ವಿಡಿಯೋಗ್ರಫಿ ಅಲೋ ಇಲ್ಲ. ದೇವಸ್ಥಾನದ ಒಳಗಡೆ ಇರುವಂತ ಎರಡನೇ ಬಾವಿ ಇದು. ಮೊದಲನೇದು ಹಿಂದೆ ಇತ್ತಲ್ವ ಅದು. ಇದು ಬಂದು ಭೋಗ ನಂದೀಶ್ವರ ಸ್ವಾಮಿ ದೇವರ ಮುಂದೆ ಇರುವಂತ ಗರುಡಗಂಬ ಮತ್ತೆ ಧ್ವಜಸ್ತಂಭ. ಇದಿಷ್ಟು ಫ್ರೆಂಡ್ಸ್ ಈ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.